ಪ್ರತಿಷ್ಠಿತ ವಿದ್ಯಾಸಂಸ್ಥೆಯಾದ ಅಲ್ ಶರಾಯ್ ಪದವಿ ಪೂರ್ವ ಕಾಲೇಜಿಗೆ ಎರಡು ಸಾವಿರ ಇಪ್ಪತ್ತೈದನೇ ದ್ವಿತೀಯ ಪಿಯುಸಿ ಪರೀಕ್ಷೆಯಲ್ಲಿ ಅತ್ಯುತ್ತಮ ಫಲಿತಾಂಶ ಲಭಿಸಿದೆ. ಕಾಲೇಜಿನ ವಿದ್ಯಾರ್ಥಿನಿ ಬೀಬಿ ಸಫಿಯಾ ಐನೂರ ತೊಂಬತ್ತೆರಡು ಅಂಕಗಳನ್ನು ಪಡೆದು ಶೇಕಡಾ ತೊಂಬತ್ತೆಂಟು ಪಾಯಿಂಟ್ ಅರವತ್ತೇಳು ಫಲಿತಾಂಶ ಪಡೆಯುವುದರ ಮೂಲಕ ಜಿಲ್ಲೆಗೆ ಪ್ರಥಮ ಸ್ಥಾನ ಪಡೆದಿದ್ದಾಳ. ಒಂದು ನೂರು ಐದು ವಿದ್ಯಾರ್ಥಿಗಳು ಉನ್ನತ ಶ್ರೇಣಿಯ, ಹದಿನಾರು ವಿದ್ಯಾರ್ಥಿಗಳು ಪ್ರಥಮ ದರ್ಜೆಯಲ್ಲಿ, ಐವತ್ತೈದು ವಿದ್ಯಾರ್ಥಿಗಳು ದ್ವಿತೀಯ ದರ್ಜೆಯಲ್ಲಿ, ನಾಲ್ಕು ವಿದ್ಯಾರ್ಥಿಗಳು ತೃತೀಯ ಸ್ಥಾನದಲ್ಲಿ ತೇರ್ಗಡೆಯಾಗಿದ್ದು, ವಿದ್ಯಾರ್ಥಿಗಳು ನೂರಕ್ಕೆ ನೂರು ಅಂಕಗಳನ್ನು ಪಡೆದಿದ್ದಾರೆ. ಅದರಲ್ಲಿ ಜೀವಶಾಸ್ತ್ರದಲ್ಲಿ ಆರು, ಗಣಿತದಲ್ಲಿ ನಾಲ್ಕು, ರಸಾಯನಶಾಸ್ತ್ರದಲ್ಲಿ ಎರಡು, ಭೌತಶಾಸ್ತ್ರದಲ್ಲಿ ಒಂದು, ಉರ್ದುವಿನಲ್ಲಿ ಎಂಟು ವಿದ್ಯಾರ್ಥಿಗಳು ನೂರಕ್ಕೆ ನೂರು ಅಂಕ ಪಡೆದಿದ್ದಾರೆ. ವಿದ್ಯಾರ್ಥಿಗಳ ಈ ಸಾಧನೆಗೆ ಸಂಸ್ಥೆಯ ಅಧ್ಯಕ್ಷ ಗುಲಾಮ್ ರಬ್ಬಾನಿ ತಿಮ್ಮಾಪುರಿ, ಕಾಲೇಜಿನ ಪ್ರಾಚಾರ್ಯರು ಹಾಗೂ ಸಿಬ್ಬಂದಿ ವರ್ಗದವರು ಹರ್ಷ ವ್ಯಕ್ತಪಡಿಸಿದ್ದಾರೆ.
ನಿನ್ನೆ ಪಿ ಯು ಸಿ ಫಲಿತಾಂಶಗಳು ಬಂದಿದ್ದಾವೆ. ಅದರಲ್ಲಿ ಅಲ್ ಶರಾಯ್ ಪಿ ಯು ಕಾಲೇಜಿನ ಹುಡುಗಿ ಬೀಬಿ ಸಫಿಯಾ ಅಂಥೇಳಿ ಡಿಸ್ಟ್ರಿಕ್ಟೇ ಟಾಪ್ ಮಾಡಿದ್ದಾಳೆ ಹುಡುಗಿ. ಆಕೆ ಆರುನೂರು ದಲ್ಲಿ ಐನೂರ ತೊಂಬತ್ತೆರಡು ಮಾರ್ಕ್ಸನ್ನು ತೆಗೆದುಕೊಂಡು ಪ್ರಥಮ ದರ್ಜೆ ಅಂದರೆ ಡಿಸ್ಟ್ರಿಕ್ಟ್ ಟಾಪರ್ ಆಗಿ ಬಂದಿದ್ದಾಳೆ. ನನಗೆ ಇಲ್ಲಿ ಇಷ್ಟಪಡೋದು ಏನಂತ ಹೇಳಿದ್ರೆ, ನೋಡಿ, ಆ ಹುಡುಗಿ ಉರ್ದು ಮೀಡಿಯಮ್ ಹುಡುಗಿ. ನನ್ನ ಕಾಲೇಜ್ ನಡೆಸೋದಾಗ ಕನ್ನಡ ಮೀಡಿಯಮ್ ಹುಡುಗರಾಗಲಿ ಉರ್ದು ಮೀಡಿಯಮ್ ಹುಡುಗರಾಗಲಿ ಅಂಜಕ್ಕೆ ಯಾವುದೋ ಬೇಕಾಗಿಲ್ಲ. ಯಾಕಂತ ಹೇಳಿದ್ರೆ ಕೇವಲ ಒಂದೆರಡು ತಿಂಗಳಲ್ಲಿ ಅವರು ಪರ್ಫೆಕ್ಟಾಗಿ ಇಂಗ್ಲೀಷ್ ಕಲಿತಾರೆ ಮತ್ತು ಆ್ಯನ್ಯುವಲ್ ರಿಸಲ್ಟ್ ಬಂದಮೇಲೆ ಇವೇ ಹುಡುಗರು ಯಾವಾಗಲೂ ಟಾಪಾಗಿ ಮಾಡ್ತಾರೆ. ಈ ಕಾಲೇಜು ಕನಿಷ್ಠ ಒಂದು ಇಪ್ಪತ್ತು ವರ್ಷಗಳಿಂದ ನಡೀತಾ ಇದೆ. ಅದರಲ್ಲಿ ಪ್ರತಿ ಎರಡನೇ ಮೂರನೇ ವರ್ಷದಲ್ಲಿ ಡಿಸ್ಟ್ರಿಕ್ಟ್ ಟಾಪರ್ ಆಗಿ ನಾವು ಕೊಡ್ತಾ ಇದ್ದೇವೆ. ಹಾಗಾಗಿ ಇಲ್ಲಿ ಒಳ್ಳೆಯ ಪದ್ಧತಿ, ಆಮೇಲೆ ಎಜುಕೇಷನ್ ನಡೀತಾ ಇದೆ. ಆ ಆ ಹುಡುಗಿ ಬಿಟ್ಟು ಕನಿಷ್ಠ ಏಳು ಹುಡುಗಿಯರು ತೊಂಬತ್ತೈದು ಪರ್ಸೆಂಟ್ಕಿಂತ ಜಾಸ್ತಿಯಾಗಿ ಸ್ಕೋರ್ ಮಾಡಿದ್ದಾರೆ. ನೂರ ಐದು ಡಿಸ್ಟಿಂಕ್ಷನ್ಸ್ ಇದ್ದಾವೆ, ಇನ್ನೂರ ಹತ್ತು ಕನಿಷ್ಠ ಫಸ್ಟ್ ಕ್ಲಾಸ್ ಇದ್ದಾರೆ. Ninety four point five six percent overall result ಇದೆ. ಹಾಗಾಗಿ ಒಳ್ಳೆಯ ನಾವು ಎಜುಕೇಷನ್ ಕೊಡ್ತಾ ಇದ್ದೇವೆ. ಈ ಎಲ್ಲ ಸ್ಟೂಡೆಂಟ್ಸ್ ಕಮಿಟಿಗೆ ಇದೊಂದು ವಿದ್ಯಾಮಂದಿರ ಆಗಿದೆ. ಹಾಗಾಗಿ ಆ ಮಕ್ಕಳಿಗೆ, ಅವ್ರ ತಂದೆ ತಾಯಿಯವರಿಗೆ, ಎಲ್ಲರಿಗೂ ನನ್ನ ಕಡೆಯಿಂದ ತುಂಬ. ಪಿ ಯು ಸಿ ಸೆಕೆಂಡ್ ಇಯರ್ನಲ್ಲಿ ನಾಲ್ಕುನೂರ ಐವತ್ತು ಪ್ಲಸ್ ಹುಡುಗರು ಕೊಟ್ಟಿದ್ದರು, ಎಕ್ಸಾಮ್ ಕೊಟ್ಟಿದ್ದರು. ಅದರಲ್ಲಿ ನೂರ ಐದು ಮಂದಿ ಡಿಸ್ಟಿಂಕ್ಷನ್ಸ್ ಆಗಿ ಬಂದಿದ್ದಾರೆ. ಇನ್ನೂರ ಇಪ್ಪತ್ತು ಇಪ್ಪತ್ತ್ಮೂರು ಹುಡುಗರು ಫಸ್ಟ್ ಕ್ಲಾಸ್ ಬಂದಿದ್ದಾರೆ. ಆಮೇಲೆ ನಲ್ವತ್ತು ನಲ್ವತ್ತೈದು ಹುಡುಗರು ಸೆಕೆಂಡ್ ಕ್ಲಾಸ್, ಕೇವಲ ಒಂದು ಹತ್ತೈದು ಹುಡುಗರು ಬಂದಿದ್ದಾರೆ. ಕೆಲವು ಹುಡುಗರು ಕಾಲೇಜ್ಗೆ ಬರಲ್ಲ, ನನ್ನ ಕಾಲೇಜಲ್ಲೇ ಇಲ್ಲ, ಪ್ರತಿ ಕಾಲೇಜಲ್ಲಿ ಇರುತ್ತೆ. ಅವ್ರದ್ದು ರಿಸಲ್ಟ್ ಮಾತ್ರ ಈಗ ಇವತ್ತು ನಾಳೆ ಫೇಲ್ ಅಂತೂ ಹೇಳಿಕ್ಕೆ ಬರಲ್ಲ. ಯಾಕಂತ ಹೇಳಿದರೆ not cleared ಅಂತ ಕೊಡ್ತಾ ಇದ್ದಾರೆ ರಿಸಲ್ಟು. ಇನ್ನೆರಡು ಅವ್ರಿಗೆ ಎರಡು ಅವಕಾಶ ಇದೆ, ಅದರಲ್ಲಿ ಕ್ಲಿಯರ್ ಮಾಡಿದ್ಮೇಲೆ ಅವರು ಮತ್ತೆ ಪ್ರೊಫೆಷನಲ್ಗೆ ಕೋರ್ಸಿಗೆ ಜಾಯ್ನ್ ಆಗ್ಬೋದು. ರೆಗ್ಯುಲರ್ ಕ್ಲಾಸ್ ಯಾರಿಗೆ ಬರಲ್ಲ ಅವ್ರಿಗೆ ಕ ಪೇರೆಂಟ್ಸ್ಗೆ ಇಲ್ಲಿಂದ ಡೈಲಿ ಮೆಸೇಜಸ್ ಹೋಗುತ್ತವೆ. ಮತ್ತು ಲಾಸ್ಟ್ ಮೂಮೆಂಟ್ನಲ್ಲಿ ಮತ್ತೆ ಕರಿತೀವಿ. ಈಗ ಫೇಲ್ ಆದವ್ರಿಗೆ ಮತ್ತೆ ಇಲ್ಲಿ ಸ್ಪೆಷಲ್ ಕ್ಲಾಸಸ್ ಕೊಟ್ಟು ಅವರು ಕ್ಲಿಯರ್ ಆದಂಗೆ ಮಾಡ್ಕೊಂಡ್ಬಿಡ್ತೇವೆ ಮಾಡ್ತೀವಿ. ನೋಡಿ ಏನಾಗುತ್ತೆ ಅಂತ ಹೇಳಿದ್ರೆ, ಈ ಈ ಬ ನಮ್ಮಲ್ಲಿ ಏನು ಬುದ್ಧಿ ಏನು ಹೇಳ್ತೀರಾ, ಬ್ರೈನನ್ನು ಏನು ಹೇಳ್ತೀರಾ, ಎಲ್ಲರಲ್ಲಿ ಎಲ್ಲ ಸ್ಟೂಡೆಂಟ್ನಲ್ಲಿ ಅಷ್ಟು ಇರಲ್ಲ. ಹಾಗಾಗಿ it's it's a nature. ಹಾಗಾಗಿ ಕೆಲವ್ರು ಹುಡುಗರು ವೀಕ್ ಇರ್ತಾರೆ ಮಾನಸಿಕವಾಗಿ, ಬ ಸ್ವಲ್ಪ ಸ್ವಲ್ಪ ಈ ಏಜ್ನಲ್ಲಿ ಡಿಫ್ರೆನ್ಸ್ ಇರುತ್ತೆ. ಅವ್ರಿಗೆ ಆದಷ್ಟು ಕಾಲೇಜ್ನಲ್ಲಿ ಎನ್ಕರೇಜ್ ಮಾಡಿ ಡ್ರಾಪ್ ಆಗಲಾರ್ದಂಗೆ ನೋಡಿಬಿಟ್ರೆ ಅವ್ರು ರಿಸಲ್ಟ್ ಕೊಡ್ತಾರೆ. ಅಂತ ಹೇಳಿದ್ರೆ ನಾವು ಟ್ಯಾಲೆಂಟ್ ಸರ್ಚ್ ಎಕ್ಸಾಮಿನೇಷನ್ ತೊಗೊಂಬಿಡ್ತೀವಿ. ಅದರಲ್ಲಿ ಒಳ್ಳೆಯ ಸ್ಟೂಡೆಂಟ್ಸ್ಗೆ ನೋಡಿ ಮಾತು ತಿಳ್ಕೊಂಬಿಡಿ, ಪ್ರತಿ ಕಾಲೇಜು ಒಳ್ಳೆ ಹುಡುಗರಿಗೆ ಮಾತ್ರ ಕೇರ್ ಮಾಡ್ತಾರಂತ ಒಂದು ವಿಚಾರ ಇದೆ. ಹಾಗೇನಾಗಲ್ಲ. ಏನಾಗುತ್ತೆ ಅಂತ ಹೇಳಿದ್ರೆ, ಒಳ್ಳೆ ಹುಡುಗರು ಒಂದು ಕಡೆ ಯಾಕೆ ಮಾಡ್ತೀವಿ ಅಂತ ಹೇಳಿದ್ರೆ ಅವ್ರು ಬೇಗ ಕಲಿತಾರೆ. ನಾವು ಮಿಕ್ಸ್ ಮಾಡಿಬಿಟ್ರೆ ಅವರು ಏನು ಸ್ವಲ್ಪ ವೀಕ್ ಕೊಡ್ತಾರೋ ಅವ್ರ ತಲೆ ಮ್ಯಾಗಂದು ಹೋಗುತ್ತೆ. ಹಾಗಾಗಿ ಕೆಟಗರಿ ವೈಸ್ ಮಾಡಿ ನಾಲ್ಕೈದು ಸೆಕ್ಷನ್ಸ್ ಮಾಡ್ತೀವಿ. ಯಾರು ವೀಕ್ ಇರ್ತವೆ ಅವ್ರಿಗೆ ಸ್ಲೋ ಆಗಿ ಎರಡು ವರ್ಷದಲ್ಲಿ ಕೇವಲ ಸಿಲೆಬಸ್ ಮುಗಿಸ್ತೀವಿ. ಈ ಹುಡುಗರು ಯಾರು ಬೇಗ ಡೈಜೆಸ್ಟ್ ಮಾಡ್ತಾರೆ ಅವರನ್ನು ಒತ್ಕೊಂಡು ಹೋಗಿ ಮುಂದಿನ ಪ್ರೊಫೆಷನಲ್ ಕೋರ್ಸ್ ರೆಡಿ ಮಾಡ್ತೀವಿ. ಹುಡುಗರಿಗೆ ಒಂದೇ ನೋಡಿ, ಹೇಳ್ದಂಗೆ ನನ್ನ ಹತ್ರ ಮ್ಯಾಕ್ಸಿಮಮ್ ಹುಡುಗರು ಬರೋದು ಉರ್ದು ಮೀಡಿಯಮ್ಲಿಂದ. ಹಾಗಾಗಿ ಕೆಲವು ಕಡೆ ಕ್ಯಾ ಮ್ಯಾಕ್ಸಿಮಮ್ ಹುಡುಗರು ಬರೋದು ಕನ್ನಡ ಮೀಡಿಯಮ್ಲಿಂದ. ಅಂಜೋದೇನು ಬೇಕಾಗಿಲ್ಲ, ನೀವು ಒಳ್ಳೇದಾಗಿದ್ದೀರಿ, ನಿಮ್ಮ ಬೇಸಿಕ್ ಸರಿ ಇರುತ್ತೆ, ಏನೋ ಸ್ವಲ್ಪ ಒಂದೆರಡು ತಿಂಗಳು ಅಂಜಿಕೆ ಇರುತ್ತೆ, ಅದನ್ನು ಮರ್ತು ಬಿಡಿ. ನೀವು ಎಲ್ಲ ಇಂಗ್ಲೀಷ್ ಮೀಡಿಯಮ್, ಉರ್ದು ಉರ್ದು ಕನ್ನಡ ಅಂತ ತಿಳ್ಕೊಬೇಡಿ. You are the student, you will have the flying colours if you work hard. Work hard ಮಾಡಿ, ಫ್ಯಾಕಲ್ಟೀಸ್ ಇರುತ್ತೆ, ಅವ್ರು ಕೂಡ ನೀವು ಹೇಳ್ದಂಗೆ ಕೇಳಬೇಡಿ, ನಿಮ್ಮ ರಿಸಲ್ಟ್ ಬರುತ್ತೆ. ಅದೇ ರೀತಿಯಾಗಿ ಪೇರೆಂಟ್ಸು ಇಂಪಾರ್ಟೆಂಟ್, ಅವರು ಹುಡುಗರಿಗೆ ಜೋಪಾನವಾಗಿ ಕಾಲೇಜ್ ಬರ್ತಾ ಇಲ್ಲ ಅಂದ್ರೆ ನೋಡೋದು ಅವ್ರದ್ದು ರೆಸ್ಪಾನ್ಸಿಬಿಲಿಟಿ.
First of all, I would like to con- congratulate the students, the stars of our college, who have shown the brightest in this uh, P U results. Uh, the students, congratulations, beta. It is po- it was possible due to your dedication, hard work, and patience. Uh, here I would like to single out Bibi Sufia. बेटा, आपने जो आपके सब्र से, लगन से और मेहनत से जो हासिल किया है, it will be inspiration for hundreds of students. ठीक है, आप ये मत समझिए ये सिर्फ आपका रिजल्ट है। आप कई स्टूडेंट्स के अभी मेंटर बन जाएंगे, आइडल बन जाएंगे। आपको देख के again your juniors will try to achieve the maximum from their side. With this few words, again I would like to congratulate the students and from here onwards जो भी मैंने मेरे माँ बाप ने अब तक तैयार किया है इस अठारह बीस साल के सफ़र में, uh, मैं ये पूरी कोशिश करूंगा that I am able to fill in their shoes. ठीक है।
I am Bibi Safia. I have secured five ninety-two, five ninety-two marks out of six hundred, that is ninety-eight point six seven percentage, and first rank in Gulbarga district. सबसे पहले मैं अल्लाह ताला का शुक्र अदा करना चाहती हूँ कि उसी की मेहरबानी से मैंने ये कामयाबी हासिल की। मैंने हार्ड वर्किंग, कंसिस्टेंसी और फैमिली और कॉलेज के लेक्चरर्स के सपोर्ट से ये कामयाबी हासिल की है और कॉलेज वालों के mock test and preparatory exam से अल्हम्दुलिल्लाह बहुत फ़ायदा हुआ। मैं प्रेसिडेंट सर का बहुत शुक्रिया अदा करना चाहती हूँ कि उन्होंने बेहतर फैकल्टीज़ हर सब्जेक्ट के लिए बेहतर फैकल्टीज़ प्रोवाइड किए। मैंने कभी अपना फोकस लॉस नहीं अपना फोकस लॉस नहीं किया और डेली रूटीन फॉलो की और अपने गोल पर नज़र रखी। अल्हम्दुलिल्लाह ये कामयाबी हासिल की है और इंशाअल्लाह ऐसी ही मेहनत करती रहूँगी और और बेहतर हासिल करने की कोशिश करूँगी। मैं उसको ये पैगाम देना चाहती हूँ कि वो भी मेहनत से और फोकस से अपने स्टडीज़ को जारी रखें और टाइम मैनेजमेंट और पॉजिटिव माइंडसेट बहुत इम्पोर्टेंट है और सेल्फ़ कॉन्फिडेंस ये भी बहुत इम्पोर्टेंट चीज़ है और इसी तरह मेहनत से अपने स्टडीज़ को जारी रखेंगे तो इंशाअल्लाह वो भी ऐसे ही कामयाबी हासिल करेंगे।